ನಮ್ಮ ನೆಕ್ಸ್ಟ್ ಅಳತೆ ಶೋಲ್ಡರ್ ಪಟ್ಟಿ. ಭುಜದ ಅಗಲವನ್ನು ಡಿಸೈಡ್ ಮಾಡಬೇಕು. ಕಾಲರ್ ನೆಕ್ ಇದ್ದರೆ ಅಥವಾ ತುಂಬ ಡೀಪ್ ನೆಕ್ ಇಲ್ಲ, ಹೈ ನೆಕ್ ಇದೆ ಅನ್ನುವಂಥ ಬ್ಲೌಸ್ಗಳಿಗೆ ನಮಗೆ ಶೋಲ್ಡರ್ ಪಟ್ಟಿ ಅಗತ್ಯ ಇರೋದಿಲ್ಲ. ಡೀಪ್ ನೆಕ್ ಬ್ಲೌಸ್ಗಳಿಗೆ, ಬೋಟ್ ನೆಕ್ಕಿಂದ ಸ್ಟಾರ್ಟ್ ಆಗುವಂತಹ ನೆಕ್ಕಿನ ಬ್ಲೌಸ್ಗಳಿಗೆ ಕಂಪಲ್ಸರಿ ಕ್ಲೈಂಟ್ ಹತ್ರ ನಾವು ಶೋಲ್ಡರ್ ಪಟ್ಟಿಯನ್ನು ಎಷ್ಟಿಡಬೇಕು ಅಂತ ಕೇಳಬೇಕು. ನೆಕ್ಕಿನ ಅಗಲ ಎಲ್ಲಿಂದ ಸ್ಟಾರ್ಟ್ ಆಗಿತ್ತು, 2 ಇಂಚ್ ಒಳಗಡೆ ಸ್ಟಾರ್ಟ್ ಆಗಿತ್ತಲ್ವ, ಅಲ್ಲಿಂದ ನಾನು ಪೂರ್ತಿ ಉದ್ದವನ್ನು ನೋಡಿ ಕ್ಲೈಂಟಿಗೆ ಈ ರೀತಿ ಇನ್ನೊಂದು ಮೆಜರ್ಮೆಂಟ್ ಟೇಪ್ ಹಿಡ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ನಂತರ ನೆಕ್ಕಿನ ಅಗಲ ಎಲ್ಲಿಂದ ಸ್ಟಾರ್ಟ್ ಆಗಿತ್ತು, ನಮ್ಮ ಭುಜದ ಇಳಿಜಾರು ಎಲ್ಲಿ ಎಂಡ್ ಆಗ್ತಾ ಇದೆ, ಶೋಲ್ಡರ್ ಬೋನ್ಸ್ ಹತ್ರ ಎಲ್ಲಿ ಎಂಡ್ ಆಗ್ತಾ ಇದೆ, ಆ ಒಂದು ಅಗಲವನ್ನು ಡಿಸೈಡ್ ಮಾಡ್ಕೊಳ್ಬೇಕು. ನಂತರ ಕ್ಲೈಂಟ್ ಹತ್ರ ಕನ್ಫರ್ಮ್ ಆಗಿ ಕೇಳ್ಕೋಬೇಕು, 1 ಇಂಚಿಗೆ ಪಟ್ಟಿ ಬೇಕಾ, 2 ಇಂಚಿಗೆ ಬೇಕಾ, 3 ಇಂಚಿಗೆ ಬೇಕಾ ಅಂತ ಹೇಳಿ ಮೊದಲೇ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ಟಿಚ್ ಆದಮೇಲೆ ಡೀಪ್ ನೆಕ್ ಬೇಕು ಅಂತ ಹೇಳಿದ್ರೆ ಅಂದರೆ ಶೋಲ್ಡರ್ನ ಕಮ್ಮಿ ಮಾಡ್ಕೊಳ್ತಾ ಹೋಗ್ಬೋದು. ಶೋಲ್ಡರ್ ಪಟ್ಟಿ ಏನಿದೆ ಅದು ಜಾಸ್ತಿ ಮಾಡಿ ಅಂತ ಹೇಳಿದ್ರೆ ಮಾಡೋದಕ್ಕಾಗೋದಿಲ್ಲ, ಜಾಸ್ತಿ ಇದ್ದರೆ ಕಡಿಮೆ ಮಾಡ್ಬೋದು. ಅದರಿಂದ ಈ ಮಿಸ್ಟೇಕ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಮೊದಲೇ ನಾವು ಶೋಲ್ಡರ್ ಪಟ್ಟಿ ಎಷ್ಟು ಬೇಕು ಅಂತ ಹೇಳಿ ಡಿಸೈಡ್ ಮಾಡಬೇಕು. ನಂತರ ಅಳತೆ ಮಾಡಿರುವಂತಹ ಭುಜದ ಪೂರ್ತಿ ಉದ್ದವನ್ನು ಕೂಡ ನೀವು ಬರ್ಕೊಳ್ಬೇಕು. ನೆಕ್ಕಿಂದ ಎಲ್ಲಿ ಶೋಲ್ಡರ್ ಎಂಡ್ ಆಗ್ತಿದೆ ಆ ಒಂದು ಭುಜದ ಉದ್ದವನ್ನು ಕೂಡ ಬರ್ಕೊಳ್ಬೇಕು. ಇಲ್ಲಿ 4 ಇಂಚ್ ಬರ್ತಾ ಇದೆ. ನೆಕ್ಸ್ಟ್ ಮೆಜರ್ಮೆಂಟ್, ಡೀಪ್ ಇರುವಂತಹ ನೆಕ್ಗಳನ್ನು ವೇರ್ ಮಾಡಿದಾಗ ಕೆಲವರು ಕ್ಲೈಂಟ್ಸ್ ಕೇಳ್ತಾರೆ, ಬ್ಯಾಕ್ ಸೈಡಿಂದ ಪಟ್ಟಿ ಎಷ್ಟು ಕೊಡ್ತೀರಾ ಅಂತ ಹೇಳಿ. ಆ ಒಂದು ಮೂಮೆಂಟಲ್ಲಿ ಎಲ್ಲಿಗೆ ನಮ್ಮ ಪೂರ್ತಿ ಉದ್ದ ತೆಗೆದಿದ್ದೀವಿ ಅಲ್ಲಿಂದ ಒಂದು ಮೆಜರ್ಮೆಂಟ್ ಟೇಪ್ ಕ್ಲೈಂಟಿಗೆ ಬಿಗಿಯಾಗಿ ಹಿಡ್ಕೊಳ್ಳೋದಕ್ಕೆ ಹೇಳಿಬಿಟ್ಟು ನಂತರ ನಾವು ಕ್ಲೈಂಟ್ ಹತ್ರ ಕನ್ಫರ್ಮ್ ಮಾಡ್ಕೊಳ್ಬೇಕು. 1 ಇಂಚಿಗೆ ಪಟ್ಟಿ ಬೇಕಾ, 2 ಇಂಚಿಗೆ ಪಟ್ಟಿ ಬೇಕಾ, 3 ಇಂಚಿಗೆ ಪಟ್ಟಿ ಬೇಕಾ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಳ್ಳೇಬೇಕು. ಟೀನೇಜರ್ಸ್ ಎಲ್ಲ ಬಂದರೆ ಕಂಪಲ್ಸರಿ ಅವರು ಬ್ಯಾಕ್ಲೆಸ್ ಬ್ಲೌಸ್ಗಳನ್ನು ಆಲ್ಮೋಸ್ಟ್ ಪ್ರಿಫರ್ ಮಾಡ್ತಾರೆ. ತುಂಬ ಜಾಸ್ತಿ ಆಗಿದ್ರೂ ಪದೇ ಪದೇ ನಾವು ಚೇಂಜಸ್ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಮೊದಲೇ ನಾವು ಡಿಸೈಡ್ ಮಾಡಿ 1 ಇಂಚಿಗೆ ಬೇಕಾ, 2 ಇಂಚಿಗೆ ಬೇಕಾ ಅಂತ ಹೇಳಿ ಪಟ್ಟಿ ಅಳತೆಯನ್ನು ತಗೋಬೇಕು. ನಂತರ ಡೀಪ್ ನೆಕ್ಕನ್ನು ಡಿಸೈಡ್ ಮಾಡಬೇಕು. ವಿ ಶೇಪಲ್ಲಿ ಹಿಡಿದ್ರೆ ವಿ ಶೇಪಲ್ಲೇ ಕಟಿಂಗ್ ಮಾಡಬೇಕಾದ್ರೆ ನೀವು ಮೆಜರ್ಮೆಂಟ್ ಹಿಡ್ಕೋಬೇಕು. ಸ್ಟ್ರೈಟಲ್ಲಿ ಹಿಡಿದ್ರೆ ಸ್ಟ್ರೈಟಲ್ಲೇ ಮೆಜರ್ಮೆಂಟ್ ಹಿಡ್ಕೊಂಡು ಕಟ್ ಮಾಡಬೇಕು. ಬ್ಯಾಕ್ ಸೈಡಿಂದ ಈ ರೀತಿ ಉಲ್ಟಾ ಹಿಡ್ಕೊಂಡು ಪೂರ್ತಿ ಉದ್ದದಿಂದ ಎಷ್ಟು ಪಟ್ಟಿ ಉದ್ದ ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ಬೇಕು. ಇದು ಯಾಕೆ ತೆಗಿಬೇಕು? ಡೀಪ್ ನೆಕ್ ನಾವು ಮಾಡಬಹುದು. ಡೀಪ್ ಕಟ್ ಮಾಡಿದ ನಂತರ ಮತ್ತೆ ನೆಕ್ನ ಚೇಂಜಸ್ ಮಾಡಿ ಅಂದರೆ ವೇರಿಯೇಷನ್ ಆಗುತ್ತೆ ಕಟಿಂಗಲ್ಲಿ. ಅದರಿಂದ ಮೊದಲೇ ನಾವು ಡಿಸೈಡ್ ಮಾಡಿಕೊಂಡು ಡೀಪ್ ನೆಕ್ ಪಟ್ಟಿಯನ್ನು ಕೂಡ ಕ್ಲೈಂಟ್ ಹತ್ರ ಕನ್ಫರ್ಮ್ ಮಾಡ್ಕೊಳ್ಬೇಕು. ವಿ ಶೇಪಲ್ಲಾದರೂ ನೀವು ಅಳತೆಯನ್ನು ತೆಗಿಬಹುದು ಅಥವಾ ಸ್ಟ್ರೈಟಲ್ಲಾದರೂ ಅಳತೆಯನ್ನು ತೆಗಿಬಹುದು. ಹೇಗೆ ತೆಗೆಯೋದು? ನೆಕ್ ಬೋನ್ ಸೆಂಟರಿಗೆ.
ನಮ್ಮ ನೆಕ್ ಬೋನ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅದನ್ನು ಕ್ರಾಸ್ ಬ್ಯಾಕ್ ಸೆಂಟರ್ ಅಂತ ಕರಿತೀವಿ. ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಮೆಜರ್ಮೆಂಟ್ ನೀವು ತೆಗಿಬಹುದು. ಎಲ್ಲರೂ ಶೋಲ್ಡರ್ ಪಟ್ಟಿ ಹೇಗೆ ತೆಗೆಯೋದು, ನೆಕ್ ಡೀಪ್ ಪಟ್ಟಿಯನ್ನು ಹೇಗೆ ಅಳತೆ ಮಾಡೋದು ಅಂತ ತಿಳ್ಕೊಂಡ್ರಿ. ಎಕ್ಸಾಂಪಲ್ ಇಲ್ಲಿ ಶೋಲ್ಡರ್ ಪಟ್ಟಿ ಅಂದರೆ ಯಾವುದು ಅಂತ ಹೇಳಿ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ಇದನ್ನು ನಾವು ಶೋಲ್ಡರ್ ಪಟ್ಟಿ ಅಂತ ಹೇಳಿ ಕರಿತೀವಿ. ಇದನ್ನು ನಾವು ಕ್ಲೈಂಟ್ ಹತ್ರ ಕಂಪ್ಲೀಟ್ ಭುಜದ ಅಳತೆಯನ್ನು ತಗೊಂಡು ಎಷ್ಟು ಪಟ್ಟಿ ಬೇಕು ಅಂತ ಹೇಳಿ ಮೊದಲೇ ನಾವು ಕೇಳಬೇಕು. ಈ ಒಂದು ಪೊಸಿಷನ್ ಸ್ಲೀವ್ಸ್ ಎಲ್ಲಿ ಜಾಯಿಂಟ್ ಮಾಡ್ತೀವಿ, ಶೋಲ್ಡರ್ ಸೆಂಟರ್ ಎಲ್ಲಿ ಜಾಯಿಂಟ್ ಮಾಡ್ತೀವಿ, ಇದನ್ನು ಶೋಲ್ಡರ್ ಪಟ್ಟಿ ಅಂತ ಹೇಳಿ ಕರಿತೀವಿ. ಶೋಲ್ಡರ್ ಪಟ್ಟಿಯನ್ನು ಕ್ಲೈಂಟ್ ಹತ್ರ ಮೊದಲೇ ಡಿಸೈಡ್ ಮಾಡಿ ಕೇಳ್ಕೊಳ್ಬೇಕು. 2 ಇಂಚಿಗೆ ಬೇಕಾ, 3 ಇಂಚಿಗೆ ಬೇಕಾ, 1 ಇಂಚಿಗೆ ಬೇಕಾ ಅಂತ ಹೇಳಿ. ಇದನ್ನು ಶೋಲ್ಡರ್ ಪಟ್ಟಿ ಅಂತ ಹೇಳಿ ಕರಿತೀವಿ. ಎಲ್ಲಿ ನಮ್ಮ ಬ್ಲೌಸಿನ ನೆಕ್ ಎಂಡ್ ಆಗ್ತಾ ಇದೆ, ಎಂಡಿಂದ ಹಿಡಿದು ಈ ಒಂದು ಉದ್ದವನ್ನು ನಾವು ನೆಕ್ ಪಟ್ಟಿಯ ಉದ್ದ ಅಂತ ಹೇಳಿ ಕರಿತೀವಿ. ಬ್ಯಾಕ್ ಸೈಡ್ ನೆಕ್ ಇರಲಿ, ಫ್ರಂಟ್ ಸೈಡ್ ನೆಕ್ ಇರಲಿ, ಈ ಪಟ್ಟಿ ಉದ್ದ ಎಷ್ಟು ಬೇಕು ಅಂತ ಕ್ಲೈಂಟ್ ಹತ್ರ ಕನ್ಫರ್ಮ್ ಮಾಡ್ಕೊಳ್ಬೇಕು. ಪರ್ಟಿಕ್ಯುಲರ್ ಆಗಿ 1 ಇಂಚಿಗೆ ಬೇಕಾ, 2 ಇಂಚಿಗೆ ಬೇಕಾ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ಹೇಗೆ ಕನ್ಫರ್ಮ್ ಮಾಡ್ಕೊಳ್ಳೋದು? ಬ್ಯಾಕ್ ಸೈಡ್ ಉದ್ದ ಬಾಡಿ ಮೆಜರ್ಮೆಂಟಲ್ಲಿ ಅಳತೆ ತೆಗೆದಾಗ ಬ್ಯಾಕಿಂದ 1 ಇಂಚಿಗೆ ಬೇಕಾ, 2 ಇಂಚಿಗೆ ಬೇಕಾ, 3 ಇಂಚಿಗೆ ಬೇಕಾ ಈ ಪಟ್ಟಿ ಉದ್ದ ಅಂತ ಹೇಳಿ ಕೇಳಿ ಕನ್ಫರ್ಮ್ ಮಾಡಿಕೊಂಡು ಅದನ್ನು ಕೂಡ ನೋಟ್ ಮಾಡಿ ಇಟ್ಕೊಳ್ಬೇಕು. ಎಲ್ಲಿ ನೆಕ್ ಎಂಡ್ ಆಗ್ತಾ ಇದೆ ಈ ಒಂದು ಪೊಸಿಷನ್ನ ನೆಕ್ ಡೀಪ್ ಪಟ್ಟಿ ಅಂತ ಹೇಳಿ ಕರಿತೀವಿ.